Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ಅಪ್ಪ, ಚಾರುಲತಾ ಬರ್ದಿದ್ರೆ ಎಂದು ಪೂಜಾ ಅನುಮಾನದ ಸ್ವರದಲ್ಲಿ ಕೇಳಿದಾಗ, ನಿನ್ಗೇಕೆ ಅದೆಲ್ಲ, ಇಲ್ಲದ್ದು ತಲೆಗಚ್ಕೋಬೇಡ ಮೃಣಾಲಿನಿ ಮಗಳನ್ನ ಗದರಿಕೊಂಡ್ರು. ಈಗ ಅವಳ ಮೇಲೆ ಕೋಪ ಬಂತು ಕೂಡ. ಇಷ್ಟಕ್ಕೆಲ್ಲ ನೀನೇ ಕಾರಣ ಎಂದು ಅಂಗಿಸಿ ಬಿಡಬೇಕೆನ್ನುವುದನ್ನು ತಡೆದರು. ಎದ್ದ ಮೂರ್ತಿ ತಾಯಿಯನ್ನ ರೂಮಿನಿಂದ ಹೊರಗೆ ಕರೆದೊಯ್ದ. ಅವಳ ಮೇಲೇಕೆ ಕೋಪ ಮಾಡ್ಕೋತೀರಿ? ಅವಳು ಇಷ್ಟು ಚೇತರಿಸಿಕೊಳ್ಳೋಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀವಿ, ಸಾಂತ್ವಾನಿಸಿದ ನಯವಾಗಿ. ಮತ್ತೇನು ಮಾಡು ಅಂತೀಯ? ಎಲ್ಲ ರಾಮಾಯಣಕ್ಕೂ ಇವಳೇ ಕಾರಣ. ಸ್ಪಷ್ಟವಾದ ಬೇಸರವಿತ್ತು ಆಕೆಯ ದನಿಯಲ್ಲಿ. ತಾಯಿಯ ಕೈ ಹಿಡಿದುಕೊಂಡು, ಒಂದು ತಪ್ಪು ನಮ್ಮಿಂದ ಆಗಿದೆ, ಈಗಲೂ ನನಗೆ ತಪ್ಪು ಅನ್ನಿಸ್ತಾ ಇಲ್ಲ. ಚಾರುಲತಾ ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿದರೆ ಡಾಕ್ಟರ್ ನವೀನ್ ನಮ್ಮಿಂದ ತಪ್ಪು ಹೋಗ್ತಾ ಇರಲಿಲ್ಲ. ಇಟ್ಟ ಹೆಜ್ಜೆಯಿಂದ ಹಿಂದೆ ಸರಿಯಲಾರೆನು ಎನ್ನುವಂತೆ ಮಾತಾಡಿದ್ದು ಆಕೆಗೆ ಹಿಡಿಸ್ಲಿಲ್ಲ. ಆಕೆ ಕೂಡ ಒಬ್ಬ ಹೆಣ್ಣು. ಹೌದು ಸುಮ್ಮನಿರಪ್ಪ, ನಿಂಗೆ ನಿನ್ನ ತಂಗಿ, ಅಪ್ಪ, ಅಮ್ಮ ಮುಖ್ಯವಾಗಿ ಅವಳನ್ನ ಹೊರಗಟ್ಬಿಟ್ಟೆ. ಅವಳಿಗೂ ಅವಳಪ್ಪ ಅಣ್ಣ ಮುಖ್ಯವಾಗಲ್ವಾ? ಗಂಡಿಗಿಂತ ಹೆಣ್ಣಿನ ಅಂತಃಕರಣ ತೀರಾ ಮೃದು. ಇದನ್ನ ಗಂಡಸರು ಯಾಕೆ ಅರ್ಥ ಮಾಡ್ಕೊಳ್ಳೋಲ್ಲ? ಒಕ್ಕ ಮನೆಗಾಗಿ ಹುಟ್ಟಿದ ಮನೆನ ಸರ್ವನಾಶ ಮಾಡಿಬಿಡ್ಬೇಕಾ? ಸಾಕು ಸುಮ್ಮನಿರೋ. ಪೂಜಾ ದೊಂಬರಾಟ, ನಿಮ್ಮಪ್ಪನ ಹಾರಾಟದಲ್ಲಿ ಚಾರು ದೊಡ್ಡ ಅಪರಾಧಿಯಾಗಿ ಕಂಡ್ಲು. ಜೀವಾವಧಿ ಏನು, ಮರಣದಂಡನೆಗೆ ಗುರಿಯಾದ ಕೈದಿಯಂತೆ ನೋಡ್ದೆ. ಈಗ ನೋಡಿದ್ರೆ ಅವಳ್ದೇನೂ ತಪ್ಪಿಲ್ಲ. ಬೇಡ ಅಂದ ಗಂಡಿಗೋಸ್ಕರ ಅಷ್ಟೆಲ್ಲ ಹಾರಾಟ ಯಾಕೆ ಬೇಕಿತ್ತು? ಬರೀ ತಾನು ಹೇಳಿದ್ದೆ ನಡಿಬೇಕು ಅನ್ನೋ ಕೆಟ್ಟ ಹಠ ಪೂಜಾದು. ಗೊಣಗಿಕೊಂಡು ಹೋದ್ರು. ಮೂರ್ತಿ ನಿಬ್ಬೆರಗಾಗಿ ನಿಂತ. ತಾಯಿ ಪೂರ್ತಿಯಾಗಿ ಸೊಸೆಯ ಪಕ್ಕ ನಿಂತಂತೆ ಕಂಡರು. ಆದ ರಂಪ ರಾಮಾಯಣ ನೆನೆಸಿಕೊಂಡ. ಬಂದವಳನ್ನ ನಾಯಿಯಂತೆ ಅಟ್ಟಿದ್ದ ಬಿಸಿಲಲ್ಲಿ. ಅಂದು ಕೂಡ ತಳಮಳವಿತ್ತು. ಕಾಲೇಜ್ಗೆ ಹೋದವನು ಪಾಠ ಮಾಡಲಾರದೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದ. ಬಸ್ಸು ಹೊರಟು ಹೋಗಿತ್ತು. ಕೋಪ ಬೇಸರವಿತ್ತು ಮಡದಿಯ ಮೇಲೆ. ಆದರೆ ಅವನೆದೆಯ ಪ್ರೇಮದ ಕಾರಂಜಿ ಏನೂ ಬತ್ತಿ ಹೋಗಿರಲಿಲ್ಲ. ಕೂಡಿ ಬದುಕಲಿ ಬಿಡಲಿ, ಅವಳೊಬ್ಬಳೆ ಅವನ ಪಾಲಿಗೆ ಹೆಣ್ಣು. ವರಾಂಡದಲ್ಲಿ ಕೂತು ಬಿಟ್ಟ ಮೌನವಾಗಿ. ರೂಮಿನೊಳಕ್ಕೆ ಬಂದ ನೀರದ, ಒಂದು ರಿಜಿಸ್ಟರ್ ಪಾರ್ಸಲ್ ಬಂದಿದೆ ನಿಮ್ಮ ಹೆಸರಿಗೆ. ಚಾರು, ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕು. ಮುಂದಕ್ಕೆ ಕೂದಲನ್ನು ಹಾಕಿಕೊಂಡು ಜಡೆ ಹೆಣೆದುಕೊಳ್ಳುತ್ತಿದ್ದವಳು ಕತ್ತನ್ನು ತಿರುಗಿಸಿ, ಸ್ವಲ್ಪ ಸರಿಯಾಗಿ ವಿಚಾರಿಸ್ಬೇಕಿತ್ತು, ನನಗೆ ರಿಜಿಸ್ಟರ್ ಪಾರ್ಸಲ್ ಯಾರಿಂದ ಬರಬೇಕು ಎನ್ನುತ್ತಲೇ ಹೊರಗೆ ಬಂದ್ಲು. ಕೊರಿಯರ್ ಹುಡುಗ ನಿಂತಿದ್ದ. ಅವನ ಕೈಯಲ್ಲಿನ ಪಾರ್ಸಲ್ ಪಡೆದು ತಿರುಗಿಸಿ ತಿರುಗಿಸಿ ನೋಡಿದ್ಲು. ಮಿಂಚೊಡೆದಂತಾಯಿತು. ಹೃದಯದಲ್ಲಿ ಒತ್ತಿದ ಸುಂದರ ಅಕ್ಷರಗಳೇ. ನಡುಗುವ ಕೈಯಿಂದ ಸಹಿ ಹಾಕಿ ಪಡೆದುಕೊಂಡ್ಳು. ಮಿದುಳು ಮನಸ್ಸು ಏಕವಾದರೂ ಹೃದಯಕ್ಕೆ ಸೋಲಲೇಬೇಕಾಯಿತು.
ಹಲೋ, ಏನದು? ಸ್ಕೂಟರ್ ಹೊರಗೆ ನಿಲ್ಲಿಸುತ್ತಿದ್ದ ಡಾಕ್ಟರ್ ನವೀನ್ ಬಂದ. ಯಾರ್ದು ಪಾರ್ಸೆಲ್? ಹಾಗೆಲ್ಲ ತಗೋಬೇಡ, ಬಾಂಬೇನಾದರೂ ಇಟ್ಟಿದ್ದಾರು, ನಾಳಿನ ಪೇಪರ್ನ ಮುಖ್ಯ ಸುದ್ದಿ ಆಗೋದು ಬೇಡ. ಅವಳ ಕೈಯಲ್ಲಿನ ಪಾರ್ಸೆಲ್ ತೆಗೆದುಕೊಂಡ. ಕೆಳಗೆ ಮೂರ್ತಿಯ ವಿಳಾಸ. ಅವನೆದೆ ಬಡಿತದ ವೇಗ ಎಷ್ಟು ಹೆಚ್ಚಿತೆಂದರೆ ಒಂದು ಅಂದಾಜಿಗೂ ಬರದಾದ. ಸಂತೋಷವೋ ಆವೇಗವೋ, ಈ ಎರಡು ಅಲ್ಲದ ಅವಮಾನದ ಬೇಗೆಯೋ. ಅವಳತ್ತ ತಿರುಗುವ ವೇಳೆಗೆ ಚಾರುಲತಾ ಇರಲೇ ಇಲ್ಲ. ಪ್ಯಾಕೆಟ್ ಹಿಡಿದು ಒಳಗೆ ಬಂದ. ಹಾಲ್ನಲ್ಲಿರಲಿಲ್ಲ ತಂಗಿ. ರೂಮಿನತ್ತ ಹೊರಟಾಗ ಬಂದ ನೀರದ, ಯಾರ್ದು ಪಾರ್ಸೆಲ್ ಕೇಳಿದ್ಲು. ನಿಂದಂತೂ ಖಂಡಿತ ಅಲ್ಲ. ಒಳ ನಡೆದ. ಹಿಂದಿನ ದಿನ ತನ್ನ ಸಂಬಳದಲ್ಲಿ ನೀರದ ಅತ್ತಿಗೆಗಾಗಿ ಎರಡು ಸೀರೆ ಖರೀದಿಸಿ ತಂದಿದ್ರಿಂದ ತುಂಬ ಖುಷಿಯಾಗಿದ್ಲು ನವೀನ್ನ ಹೆಂಡ್ತಿ. ಅವಳಿಗೆ ಸೀರೆ ಒಡವೆ ಎಲ್ಲ ಇಷ್ಟವೇ. ತಾಯಿಯ ಮನೆಯಲ್ಲಿ ಅಂಥದ್ದೆಲ್ಲ ಏನೂ ಇರಲಿಲ್ಲ. ಡಾಕ್ಟರ್ ನವೀನ್ನ ಮದುವೆಯಾಗುವ ಕನಸಿನಲ್ಲಿ ಮುಖ್ಯವಾದದ್ದು ಸೀರೆ ಒಡವೆಗಳೇ. ಇಲ್ಲೂ ಎಚ್ಚೆತ್ತವಾಗೇನೂ ಸಿಕ್ಕಿರಲಿಲ್ಲ. ಅದೊಂದು ಗುಣಗು ಅವಳದು. ತಲೆ ಬಗ್ಗಿಸಿ ಮಂಚದ ಮೇಲೆ ಕೂತಿದ್ದ ಚಾರುಲತಾ ಮುಂದೆ ಪ್ಯಾಕೆಟ್ ಇಟ್ಟ. ನಿನ್ನ ಹುಟ್ಟಿದಬ್ಬಕ್ಕೆ ಮೂರ್ತಿ ಉಡುಗೊರೆ ಕಳಿಸಿದ್ದಾನೆ, ನಿನ್ನಂಥ ಮಡದಿಯನ್ನ ಮರೆಯುವಂತ ಮೂರ್ಖ ಅವನೇನಲ್ಲ ಎಂದವನು ಅವಳನ್ನ ಒಂಟಿಯಾಗಿ ಬಿಟ್ಟು ಹೊರಗೆ ಹೋದ. ಶಕುನದ ಹಕ್ಕಿ ಶುಭ ಹಾಡಿದಂತಾಯಿತು. ನೇರವಾಗಿ ಅಡಿಗೆ ಮನೆಗೆ ಬಂದ. ಕಾಯಿ ಹೋಳಿಗೆಗೆ ಕಣಕ ರೆಡಿ ಮಾಡುತ್ತಿದ್ದ ವಾಸುದೇವಯ್ಯ, ಇವತ್ತೊಂದಿನ ರಜಾ ಹಾಕೋ ಕೇಳು, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ, ಅವಳಿಗೆ ಹೋಳಿಗೆ ಇಷ್ಟ, ಅದಕ್ಕೆ ಮಾಡ್ತಾ ಇದ್ದೀನಿ ತಲೆ ಎತ್ತಿ ಹೇಳಿದ್ರು. ಅಲ್ಲೇ ಇದ್ದ ಸ್ಟೂಲನ್ನ ತಂದೆಯ ಮುಂದಕ್ಕೆ ಎಳೆದುಕೊಂಡು ಕೂತ. ಒಂದು ಒಳ್ಳೆ ಸುದ್ದಿ, ಮೂರ್ತಿ ಚಾರುಗೆ ಹುಟ್ಟಿದಬ್ಬದ ಪ್ರೆಸೆಂಟೇಷನ್ ಕಳಿಸಿದ್ದಾನೆ. ಅವ್ರ ಮನೆಯವರು ಮಾಡಿದ ಅವಮಾನಕ್ಕೆ ಡೈವರ್ಸ್ ಕೊಡಿಸಿ ಚಾರುಲತಾಗೆ ಇನ್ನೊಂದು ಮ್ಯಾರೇಜ್ ಮಾಡಿಬಿಡೋಣ ಅಂತ ಅನ್ಸುತ್ತೆ. ಅದು ಸಾಧ್ಯವಾಗ್ದು, ಅವಳಿಗೆ ಇನ್ನೊಂದು ವಿವಾಹದ ಬಗ್ಗೆ ಆಸಕ್ತಿ ಇಲ್ಲ ಎಂದು ಉಸುರಿದ. ಅವನಲ್ಲಿ ರಾಜಿ ಧೋರಣೆ ಇತ್ತು. ಅವಳ ದಾಂಪತ್ಯ ಸರಿ ಹೋಗದ ಹೊರತು ಡಾಕ್ಟರ್ ನವೀನ್ ಸುಖಿಯಲ್ಲ. ವಾಸುದೇವಯ್ಯ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಇಣುಕಿತು. ಅವಮಾನದ ಬಗ್ಗೆ ತಲೆ ಕೆಡಿಸಿಕೊಳ್ಳಲಾರರು. ಅಹಂ ಪ್ರತಿಷ್ಠೆಗಿಂತ ಅವರಿಗೆ ಮಗಳ ಭವಿಷ್ಯ ಮುಖ್ಯ. ಎಲ್ಲ ಒಳ್ಳೇದಾಗ್ಲಿ, ಮೂರ್ತಿ ಬಂದು ಕರೆದೊಯ್ದ್ರೆ ನನಗಿಂತ ಸುಖಿ ಯಾರಿಲ್ಲ ಅಂತ ದಿನ ಬರಲಿ. ಹೆಗಲ ಮೇಲಿನ ಚೌಕದಿಂದ ಕಣ್ಣೀರು ತೊಳೆದುಕೊಂಡ್ರು. ಮತ್ತೆ ಡಾಕ್ಟರ್ ನವೀನ್ ರೂಮಿಗೆ ಬಂದಾಗ ಚಾರುಲತಾ ಅದೇ ಸ್ಥಿತಿಯಲ್ಲಿ ಕೂತಿದ್ಲು. ಇನ್ನ ಪ್ಯಾಕೆಟ್ ಓಪನ್ ಆಗಿರಲಿಲ್ಲ. ತಾನೇ ಮೇಲಿನ ಬಣ್ಣದ ಕಾಗದ ಬಿಡಿಸಿ ರಟ್ಟಿನ ಕವರ್ ತೆಗೆದ. ಮೆರೂನ್ ಬಣ್ಣದ ಚೆಂದದ ರೇಷ್ಮೆ ಸೀರೆ ಉಡುಗೊರೆಯಾಗಿ ಬಂದಿತ್ತು. ಇಂದಿನ ಸಂಜೆ ತಾನೇ ತಂಗಿಗಾಗಿ ಒಂದು ಸೀರೆ, ನೀರದಗಾಗಿ ಒಂದು ಸೀರೆ ಖರೀದಿಸಿ ತಂದಿದ್ದ. ಆದರೆ ಇಷ್ಟು ಭಾರಿಯಾದದ್ದಲ್ಲ.
ಫ್ಯಾಂಟಾಸ್ಟಿಕ್! ಮೂರ್ತಿ ಒಳ್ಳೆ ರಸಿಕ. ಈ ಸೀರೆ ಉಟ್ರೆ ನೀನು ಚೆಂದದ ಗೊಂಬೆಯೇ. ಸೀರೆಯನ್ನ ಹೊರತೆಗೆದ. ಅದರಡಿಯಲ್ಲಿ ಒಂದು ಚೀಟಿ ಇತ್ತು. ಹರ್ಷಿತನಾದ. ತಗೋ, ಇದನ್ನ ನಾನೇ ಓದಿ ಹೇಳಲಾ, ನೀನೇ ಓದ್ಕೋತ್ಯಾ? ಹಾಸ್ಯ ಮಾಡಿದ. ಅತಿಯಾಗುವುದು ಬೇಡವೆಂದು ಚೀಟಿಯನ್ನ ಅವಳ ತೊಡೆಯ ಮೇಲಿಟ್ಟು ಹೊರಗೆ ಬಂದ. ಕಣ್ಣೀರು ಸುರಿಸಿ ಸಮಾಧಾನವಾದ ನಂತರವೇ ಚೀಟಿ ಬಿಡಿಸಿದ್ದು. ನಿನ್ನ ಹುಟ್ಟುಹಬ್ಬಕ್ಕೆ 100 ಸಿಹಿ ಮುತ್ತುಗಳು. ಪುಟ್ಟ ಒಂದು ಸಾಲಿನ ಒಕ್ಕಣೆಯ ಕೆಳಗೆ ಸಹಿ ಇತ್ತು. ಇಂದಿನ ದಿನ ಕಮಲ, ನಿಂಗೆ ಈಗ ಡಿಮ್ಯಾಂಡ್ ಬರೋ ಹಾಗಿದೆ. ಚೆನ್ನೈ ಜನ ತೀರ ಸಂಪ್ರದಾಯಸ್ಥರು. ಈಗಾಗಲೇ ಒಂದೆರಡು ಸಲ ನಿನ್ನ ಬಗ್ಗೆ ಪ್ರಶ್ನಿಸಿದ್ದಾರಂತೆ. ನೀನು ಬರೋದು 100 ಪ್ರಶ್ನೆಗಳಿಗೆ ದಾರಿಯಾಗತ್ತೆ. ಅದಕ್ಕೆ ನಿನ್ನ ಬಂದು ಕರ್ಕೊಂಡು ಹೋಗ್ತಾರಂತೆ ಮೃಣಾಲಿನಿ ಅತ್ತೆ. ಹೇಳಿದ್ದು ನೆನಪಾಯಿತು. ಅದಕ್ಕೆ ಇದೊಂದು ಪೀಠಿಕೆಯ. ಚೀಟಿಯನ್ನ ಸೀರೆಯ ಬಾಕ್ಸ್ನಲ್ಲಿ ಹಾಕಿ ತೆಗೆದಿಟ್ಲು. ಪ್ರೀತಿ, ಪ್ರೇಮ, ಸಂಬಂಧಗಳು ತೀರಾ ವ್ಯವಹಾರವಾದರೆ ಅಲ್ಲೇನೂ ಉಳಿಯದೆನಿಸಿತು. ಎಷ್ಟು ಕಠಿಣವಾಗಿ ವರ್ತಿಸಿದ್ದ ಮೂರ್ತಿ, ಎಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ದ. ಕಣ್ಣಿಂದ ಅರಿದ ಕಂಬನಿಯನ್ನೊರೆಸಿಕೊಂಡು ಹೊರಬಂದಾಗ ಡಾಕ್ಟರ್ ನವೀನ್ ಅಚ್ಚರಿಯಿಂದ ಕಣ್ಣರಳಿಸಿದ. ತಂಗಿ ಗಂಡ ಕಳಿಸಿದ ಸೀರೆಯುಟ್ಟು ಖುಷಿಯಿಂದ ಹೊರಬರುತ್ತಾಳೆಂದು ತಿಳಿದಿದ್ದು ತಪ್ಪಾಗಿತ್ತು. ಆಯ್ ಚಾರು, ಇಬ್ರು ರಜಾ ಹಾಕಿ ಮನೆಯಲ್ಲಿ ಉಳಿದ್ರೆ ಅಪ್ಪನ ಕೈನ ಬಿಸಿ ಬಿಸಿ ಒಬ್ಬಟ್ಟು ತಿನ್ಬೋದು. ಉತ್ಸಾಹದಿಂದ ನಕ್ಕಾಗ ಕಿರುನಗೆ ಬೀರಿದ್ಲು. ನಿಂದು ಪ್ರೈವೇಟ್ ನರ್ಸಿಂಗ್ ಹೋಮ್, ನಂದು ಕೂಡ ಪ್ರೈವೇಟ್ ಕಂಪ್ನಿ, ಟೆಂಪ್ರವರಿ ಜಾಬ್. ರಜಾ ಹಾಕ್ಕೊಂಡು ಆಗಾಗ ಮನೆಯಲ್ಲೇ ಕೂತ್ರೆ ಅವರು ಬೇರೆ ಡಿಸಿಷನ್ ತಗೋತಾರೆ. ಅದೆಲ್ಲ ಬೇಡ, ನಾನಂತೂ ಹೊರಟಿದ್ದೀನಿ. ಅಣ್ಣ ತಂಗಿ ಬಾಗಿಲಿಗೆ ಬರುವ ವೇಳೆಗೆ ಯುಗಂಧರ್ ಕಾರಿನಿಂದ ಕೆಳಗಿಳಿಯುತ್ತಿದ್ರು. ಕ್ಷಣ ಅವನ ಅವುಡುಗಳು ಬಿಗಿಯಾಯಿತು. ಮರುಕ್ಷಣವೇ ಅದು ಸೌಜನ್ಯವಲ್ಲವೆನಿಸಿತು. ಬನ್ನಿ ಎಂದರು ಇಬ್ಬರು ಒಟ್ಟಿಗೆ. ಹೆಂಡತಿಯೊಂದಿಗೆ ಯುಗಂಧರ್ ಬಂದರು. ಹಾರ್ಟ್ ಅಟ್ಯಾಕ್ ಆದ ನಂತರ ಹಿಂದೆ ಅವರು ಸ್ಟೇರಿಂಗ್ ವೀಲ್ ಮುಂದೆ ಕೂತಿದ್ದು. ವಾಸುದೇವಯ್ಯ ಇದ್ದಾರಾ ಕೇಳಿದರು. ಅವರ ದನಿಯಲ್ಲಿ ಸಹಜತೆ ಮೂಡಲಿಲ್ಲ. ಇದ್ದಾರೆ. ತಂದೆಯನ್ನ ಕರೆಯಲು ಒಳಗೆ ಹೋದ್ಲು ಚಾರುಲತಾ. ಅವಳ ನಿರ್ಧಾರ ಸ್ಪಷ್ಟವಾಗಿದ್ದರಿಂದ ಅವಳೇನೂ ವಿಚಲಿತಳಾಗಲಿಲ್ಲ. ಯುಗಂಧರ್ ಪತ್ನಿಯೊಂದಿಗೆ ಬಂದಿದ್ದಾರೆ, ನೀವೇನೂ ಎಕ್ಸೈಟ್ ಆಗೋದು ಬೇಡ, ಸಹಜವಾಗಿ ಮಾತಾಡ್ಸಿದ್ರೆ ಸಾಕು ಅವರ ಕೈ ಹಿಡಿದು ಹೇಳಿದ್ಲು. ಬಹಳ ಅವಮಾನ ಅನುಭವಿಸಿದ್ರು. ಅವರನ್ನ ಹೊರಗೆ ಕಳಿಸಿ ತಾನೇ ಕಾಫಿ ಹಿಡಿದು ಬಂದ್ಲು. ಮೃಣಾಲಿನಿ ಎದ್ದು ಸೊಸೆಯ ಹಣೆಗೆ ಕುಂಕುಮ ಹಚ್ಚಿ, ಹ್ಯಾಪಿ ಬರ್ತ್ಡೇ, ಪೂಜಾ ನಿಂಗೆ ಗಿಫ್ಟ್ ಕಳಿಸಿದ್ದಾಳೆ. ಒಂದು ಸ್ಯಾರಿ ಪ್ಯಾಕೆಟ್ ಅವಳ ಕೈಯಲ್ಲಿಟ್ರು. ಅದೇನು ಹಿತವಾದ ಸ್ಪರ್ಶವೆನಿಸಲಿಲ್ಲ ಅವಳಿಗೆ. ತಣ್ಣಗಿದ್ದಳು. ಪೂಜಾ ಮದುವೆಯ ನಿಶ್ಚಿತಾರ್ಥ, ಎಲ್ಲ ನಾಳೆ ಅಲ್ಲಿಗೆ ಬಂದ್ಬಿಡ್ಬೇಕು ಅಂದರು ಮತ್ತೊಮ್ಮೆ. ಡಾಕ್ಟರ್ ನವೀನ್ ಹೂಗುಟ್ಟು 4 ಹೆಜ್ಜೆ ಹಿಂದಕ್ಕೆ ಸರಿದ. ವಾಸುದೇವಯ್ಯ ಆಯ್ತು ಎಂದರು.
ಮನಗಳಲ್ಲಿನ ವಿಷಾದ ಕರಗಿ ಹೋಗಲು ಅದೇನು ಮಂಜ, ಅದಕ್ಕೂ ಸೂರ್ಯನ ಬಿಸಿಲು ಸೋಕಬೇಕು. ಬಹಳ ಪ್ರಯತ್ನಪಟ್ಟರೂ ಯುಗಂಧರ್ನಿಂದ ಮಾತಾಡಲಾಗಲಿಲ್ಲ. ಬೆಳಿಗ್ಗೆನೆ ಬಂದ್ಬಿಡಬೇಕು ಎಂದವರು ಮೇಲೆದ್ದರು. ಎಲ್ಲ ಕಲ್ಲಾಗಿದ್ದರು. ಏನೇ ಪ್ರಯತ್ನಿಸಿದ್ರೂ ಪ್ರತಿಕ್ರಿಯಿಸಲಾಗಲಿಲ್ಲ. ಚಾರುಲತನ ಕರ್ಕೊಂಡು ಹೋಗ್ತೀವಿ ಎಂದರು ಮೃಣಾಲಿನಿ. ಅಪ್ಪ ಮಗ ಏನು ಮಾತಾಡಲಿಲ್ಲ. ಅವರಿಗೆ ಸಂತೋಷವೋ ದುಃಖವೋ ಸಂಭ್ರಮವೋ ಇಲ್ಲ ಸ್ವಾಭಿಮಾನದ ಸತ್ವ ಪರೀಕ್ಷೆಯೋ. ನಿನ್ನ ಸುಟ್ಕೇಸ್ ತಂದ್ಬಿಡಮ್ಮ ಎಂದು ಯುಗಂಧರ್ ಆಚೆ ಹೋದರು. ಈಗ ಬಂದೆ ಎಂದು ಒಳಗೆ ಹೋದ ಚಾರುಲತಾ ಮೂರ್ತಿಯಿಂದ ಬಂದ ಸೀರೆಯ ಪ್ಯಾಕೆಟ್ನ ಜೊತೆ ಅರಿಶಿನ ಕುಂಕುಮ ತಾಂಬೂಲ ತಂದುಕೊಟ್ಟಾಗ ಆಕೆ ಹುಬ್ಬೇರಿತು. ಇದೆಲ್ಲ ಈಗ್ಯಾಕೆ ಎಂದರು. ನನ್ನ ಹುಟ್ಟಿದಬ್ಬ ಅಲ್ವಾ, ನಿಮಗೆ ಕೊಟ್ಟು ಆಶೀರ್ವಾದ ಪಡೆಯೋಣ ಅಂತ ಎಂದು ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗೆ ಹಾಕಿಕೊಟ್ಟು ಬಗ್ಗಿ ನಮಸ್ಕರಿಸಿ, ನಾಳೆ ನಿಶ್ಚಿತಾರ್ಥ ಒಂದೆರಡು ಗಂಟೆಗಳು ಇರುವಾಗಲೇ ಬರ್ತೀನಿ, ನೀವೇನೂ ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಸಾಕಷ್ಟು ಸಲ ರಾಮಾಯಣ ಓದಿರಬೇಕು. ಸೀತೆ ಯಾರ ಸಹಾನುಭೂತಿನೂ ಅಪೇಕ್ಷಿಸೋಲ್ಲ. ಹೆಣ್ಣು ಕುಲಕ್ಕೆ ಮಾರ್ಗದರ್ಶಿ. ತುಂಬು ಬಸರಿಯನ್ನ ರಾಮ ಯಾವುದೇ ಕಾರಣಕ್ಕೆ ಕಾಡಿಗೆ ಕಳಿಸಿರಲಿ, ಪತಿ ಬಗ್ಗೆ ಗೌರವ ಇರಲಿ, ಆದರೆ ಮತ್ತೆ ಪತಿಯೊಂದಿಗೆ ಸಂಸಾರ ಮಾಡಲು ಇಚ್ಛಿಸದೆ ಭೂಗರ್ಭ ಸೇರಿ ಹೋದ್ಲು. ನಿಮಗೆ ಅರ್ಥವಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನನ್ನಿಂದ ಪೂಜಾಗೆ ತೊಂದರೆ ಆಗೋಲ್ಲ. ನಾಳೆ ನಿಶ್ಚಿತಾರ್ಥಕ್ಕೂ ಬರ್ತೀನಿ, ಮದ್ವೆಯ ಮನೆಯಲ್ಲೂ ಓಡಾಡ್ತೀನಿ. ಇಷ್ಟು ಸಾಕು, ಹೋಗ್ಬನ್ನಿ. ತಟ್ಟೆಯನ್ನ ಒಳಗೆ ಒಯ್ದ್ಲು. ಅವಳ ನಿರ್ಧಾರ ಅಚಲವಾಗಿತ್ತು. ಕಾರು ಹೊರಟ ನಂತರವೇ ಹೊರಗೆ ಬಂದಿದ್ದು ಚಾರುಲತಾ. ನಾನು ಈ ವಿಷಯದಲ್ಲಿ ನಿಮ್ಗಳ ಸಲಹೆ ಪಡೀಲಿಲ್ಲ. ದಾಂಪತ್ಯಕ್ಕೆ ಬೇಕಾಗಿರೋದು ಪ್ರೀತಿ, ಸಾಮರಸ್ಯ. ಒತ್ತಡಕ್ಕಾಗಿ, ವ್ಯವಸ್ಥೆಗಾಗಿ ಬೇರೆಯವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ. ನನ್ನ ಕ್ಷಮಿಸ್ಬಿಡಿ ಎಂದು ಹೊರಗೆ ಹೋದ್ಲು. ಅಪ್ಪ ಮಗನ ಕಣ್ಣುಗಳಲ್ಲಿ ಮೂಡಿದ್ದು ಮೆಚ್ಚುಗೆಯಾದರೆ ನೀರದ ಕಣ್ಣಲ್ಲಿ ಕಂಬನಿ. ಚಾರುಲತಾ ಅವಳ ಮುಂದೆ ಬಹಳ ಎತ್ತರಕ್ಕೆ ಬೆಳೆದಿದ್ಲು. ಧನ್ಯವಾದಗಳು.